ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ ಎಲ್ಲರಿಗೂ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನೋಡಿ, ಇವತ್ತು ಹುಬ್ಬಳ್ಳಿ ಉಪವಿಭಾಗ ಬಸ್ ಸ್ಟ್ಯಾಂಡ್ ಓಪನಿಂಗ್ ಇದೆ ನೋಡಿ. Dharwad central city bus stand ಅಂತ ಇದು ಹೊಸ ಬಸ್ ಸ್ಟ್ಯಾಂಡ್ ಕಟ್ಟಿದ್ದಾರೆ ನೋಡಿ. ಇವತ್ತು ಓಪನಿಂಗ್ ಇದೆ ನೋಡಿ. ನಗರ ಮತ್ತು ಉಪನಗರ ಸಾರಿಗೆ ಬಸ್ ನಿಲ್ದಾಣ. ಸಖತ್ ಕಟ್ಟಿದ್ದಾರೆ ಬಸ್ ಸ್ಟ್ಯಾಂಡ್, ಹೈಟೆಕ್ ಇದೆ ಬಸ್ ಸ್ಟ್ಯಾಂಡು. ಬನ್ನಿ ನೋಡೋಣ ಬನ್ನಿ ಗೈಸ್ ಬಸ್ ಸ್ಟ್ಯಾಂಡಲ್ಲಿ. ನೋಡಿ, ಇವತ್ತು ಓಪನಿಂಗ್ ಇದೆ ಬಸ್ ಸ್ಟ್ಯಾಂಡು. ಹೈಟೆಕ್ ಕಟ್ಟಿದ್ದಾರೆ ಬಸ್ ಸ್ಟ್ಯಾಂಡ್ ಮಾತ್ರ. ನೋಡಿ, ಲಿಫ್ಟ್ ಇಟ್ಟಿದ್ದಾವೆ, ಲಿಫ್ಟ್ ಅಳವಡಿಸಿದ್ದಾರೆ ಎಲ್ಲ. ಇದು ಬಂದ್ಬಿಟ್ಟು ಸಿಟಿ ಸಿಟಿ ಹೋಗ್ತಾವೆಲ್ಲ, ತುಮಕೂರು ಸೇಮ್ ಮಾಡಿದ್ದಾರೆ ಇವೆಲ್ಲ. ಸ್ಮಾರ್ಟ್ ಸಿಟಿಯಲ್ಲಿ ಇದು ಬಸ್ ಸ್ಟ್ಯಾಂಡ್ ನಿರ್ಮಾಣ ಆಗಿದ್ದು. ನೋಡಿ, ಈ ತರ ಇದೆ ಬಸ್ ಸ್ಟ್ಯಾಂಡ್. ಇವತ್ತ ಸಾರಿಗೆ ಸಚಿವರು ಬಂದು ಓಪನಿಂಗ್ ಮಾಡ್ತಾರೆ ಅನ್ಸುತ್ತೆ. ಇಲ್ಲೆಲ್ಲ ವೇದಿಕೆ ಹಾಕಿದ್ದಾರೆ, ಪೆಂಡಲು. ನೋಡಿ, ಈ ತರ ಇದೆ ಬಸ್ ಸ್ಟ್ಯಾಂಡ್. ಬನ್ನಿ, ಇಲ್ಲಿಂದ ಯಾವ ತರ ಇದೆ ನೋಡೋಣ ಬನ್ನಿ ಬಸ್ ಸ್ಟ್ಯಾಂಡು. ಅಲ್ಲೆಲ್ಲ ಪೆಂಡಲ್ ಹೊಡೆದಿದೆ ನೋಡಿ ಗೈಸ್, ಓಪನಿಂಗ್ ಅಲ್ವಾ. ಹಾ, ಅದ್ರಲ್ಲಿ ಬಿಡಕ್ಕೆ ಹೋದ್ರೆ, ಡೌನಲ್ಲಿ ಹೋದ್ರೆ ಸಿಟಿ ಗಾಡಿ, ಚಗರಿ ಬಸ್ಗಳು ಮತ್ತು ಇವರೆಲ್ಲ ರೂರಲ್ ಗಾಡಿ ಹೋಗ್ತಾವಲ್ಲ, ಅವೆಲ್ಲ ಗಾಡಿಗಳು ಇಲ್ಲಿಂದ. ಅಂದರೆ ಇವೆಲ್ಲ ಎಕ್ಸ್ಪ್ರೆಸ್ ಗಾಡಿಗಳು ಇಲ್ಲೆಲ್ಲ ಕಾಣಿಸ್ತಿದಾವಲ್ಲ. ಸ್ಟೇಜ್ ಹೊಡೆದಾರೆ ಅಂತ ಕಾಣಿಸ್ತಾ ಇಲ್ಲ. ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಬಸ್ ಸ್ಟ್ಯಾಂಡ್ ಅಂತ. ಚೆನ್ನಾಗಿದೆ ಬಸ್ ಸ್ಟ್ಯಾಂಡ್ ಮಾತ್ರ. ಅಂಕಣಗಳು ಇದಾವೆ ಇಲ್ಲಿ. ನೀವು ಯಾವ ಅಂಕಣ ಎಲ್ಲಿಂದ ಹೋಗುತ್ತಾವಂತ ಏನೋ ಬೋರ್ಡ್ ಹಾಕಿಲ್ಲ. ಈ ಥರ ಇದೆ ಬಸ್ ಸ್ಟ್ಯಾಂಡ್. ಮಾರ್ನಿಂಗ್ ಇವಾಗ.
ಹೈಟೆಕ್ ಇದೆ ಬಸ್ ಸ್ಟ್ಯಾಂಡ್. ಇದ್ರ ಬುಡಕ್ ಡೌನ್ ಅಲ್ಲಿ ಹೋದರೆ ನಗರ ಸಾರಿಗೆ ಕಡೆಗಳು ಅವೆಲ್ಲ. ಈ ರೂಟಲ್ಲಿ ಹೋದರೆ ಅದನ್ನು ತೋರಿಸ್ತೇನೆ ಬನ್ನಿ ನಿಮಗೆ. ನೋಡಿ, ಈ ಥರ ಹೈಟೆಕ್ ಕಟ್ಟಿದ್ದಾರೆ ಬಸ್ ಸ್ಟ್ಯಾಂಡ್. ನೋಡಿ, ಇಲ್ಲೆಲ್ಲ ಕಾಣಿಸ್ತಿದೆ ಬಸ್ ಸ್ಟ್ಯಾಂಡ್. ಮೇಲೆ ನಗರ ಸಾರಿಗೆ, ಸಾರಿ, ಎಕ್ಸ್ಪ್ರೆಸ್ ಬಸ್ಗಳು ಇಲ್ಲಿ ಬಂದ್ಬಿಟ್ಟು ಆರ್ನರಿ ಅಂದರೆ ನಗರ ಸಾರಿಗೆ ಆ ಚಿಗರಿ ಬಸ್ಗಳು ಇಲ್ಲೆಲ್ಲ ಆಪರೇಟ್ ಆಗ್ತಿರೋದು. ನೋಡಿ, ಈ ಥರ ಇದೆ ಬಸ್ ಸ್ಟ್ಯಾಂಡ್. ನೀಟಾಗಿ ಕಟ್ಟಿದ್ದಾರೆ. ಒಂದು, ಎರಡು, ಮೂರು ಇವೆಲ್ಲ ಬಂದ್ಬಿಟ್ಟು ಎರಡನೇ ಎರಡು ಅಂಕಣ ಇದೆ ಅಲ್ವಲ್ಲ, ಇದೊಂದು ಅದೊಂದು. ಅದು ಬಿಟ್ಟು ಆ ಬಾಜು ಹೋದರೆ ಚಿಗರಿ ಬಸ್ಗಳು ಬರ್ತವೆ. ಅಲ್ಲಿ ಕಾಣಿಸ್ತೆ, ಆ ಚಿಗರಿ ಬಸ್ಗಳು ಬರ್ತವೆ ಇಲ್ಲಿ. ನೋಡಿ, ಇಷ್ಟು ಡೌನಲ್ಲಿದೆ ಬಸ್ ಸ್ಟ್ಯಾಂಡ್. ಇದ್ರ ಬುಡಕ್ಕೆ ಹೋದ್ರೂ ಇನ್ನೂ ಬಸ್ ಸ್ಟ್ಯಾಂಡನೇ ಇದೆ. ನೋಡಿ, ಕಾಣಿಸ್ತಿದೆಯಾ? ಇದೊಂದು ಬಸ್ ಸ್ಟ್ಯಾಂಡು, ಮೇಲೆ ಒಂದು ಬಸ್ ಸ್ಟ್ಯಾಂಡು, ಮತ್ತು ಬುಡಕ್ಕೂ ಬಸ್ ಸ್ಟ್ಯಾಂಡ್. ಅಂದರೆ ಇಲ್ಲಿ ಪಾರ್ಕಿಂಗ್ ಇರ್ಬೋದು ಅನಿಸುತ್ತೆ ನನಗೆ ಆ್ಯಕ್ಚುಲಿ.